ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಇಂದಿನ ಹೀಗೂ ಇರಬಹುದೇ ಎನ್ನುವ ವಾಸ್ತುವಿನ ವಿಷಯದಲ್ಲಿ ಎರಡನೆಯದು, ಮದುವೆ ಮಾಡಿ ವರ್ಷದ ಒಳಗೆ ಮನೆಯನ್ನು ಕಟ್ಟಬಾರದು ಎನ್ನುವ ಒಂದು ಸಂಪ್ರದಾಯ. ಇದು ಯಾವ ಕಾರಣಕ್ಕಾಗಿ ಈ ರೀತಿ ಹೇಳುತ್ತಿರಬಹುದು? ಮುಂಚೆ ಮದುವೆಯ ವಿಷಯ ಬಂದಾವಾಗ ಸಾಮಾನ್ಯವಾಗಿ ಸಂಬಂಧಿಕರಲ್ಲಿಯೇ ಕೈ ಸಾಲಗಳನ್ನು ಮಾಡಿಕೊಂಡು ಮದುವೆಯನ್ನು ಮಾಡಿರುತ್ತಾರೆ. ಮದುವೆಗೋಸ್ಕರ ಯಾವುದೇ ಬ್ಯಾಂಕ್ ಆಗಲಿ ಯಾವುದೇ ರೀತಿಯ ಸಾಲದ ವ್ಯವಸ್ಥೆಗಳು ಇರೋದಿಲ್ಲ. ಹಾಗಾಗಿ ಸಂಬಂಧಿಕರಲ್ಲಿಯೇ ಕೈ ಸಾಲವನ್ನು ಮಾಡಿಕೊಂಡು ಮದುವೆ ಮಾಡಿರುತ್ತಾರೆ. ಮದುವೆ ಮಾಡಿ ಒಂದು ವರ್ಷದ ಒಳಗಡೆಯಾಗಿ, ಅಂದರೆ ಮದುವೆ ಮಾಡಿರುವುದರಿಂದ ಸಾಕಷ್ಟು ಸಾಲಗಳನ್ನು ಮಾಡಿಕೊಂಡು, ಸಾಕಷ್ಟು ಖರ್ಚುಗಳನ್ನು ಮಾಡಿಕೊಂಡು ಮದುವೆಯನ್ನು ಮುಗಿಸಿರುತ್ತಾರೆ. ಅಂತಹ ಸಂದರ್ಭದಲ್ಲಿ ಮದುವೆ ಮಾಡಿ ಮೈತುಂಬ ಸಾಲ ಮಾಡಿಕೊಂಡಾಗ ವರ್ಷದ ಒಳಗಡೆಯಾಗಿ ಮನೆಯನ್ನು ಕಟ್ಟಲು ಪ್ರಾರಂಭ ಮಾಡಿದರೆ ಮತ್ತೆ ಅದೇ ಸಂಬಂಧಿಕರ ಹತ್ತಿರ ಹೋಗಿ ಸಾಲ ಕೇಳಬೇಕಾದ ಸಂದರ್ಭ ಬರುತ್ತದೆ. ಆಗ ಸಾಲ ಕೊಟ್ಟಂತಹ ಸಂಬಂಧಿಕರು ಹಳೆಯ ಸಾಲ ತೀರಿಸದೇ ಇರುವುದರಿಂದ ಹೊಸ ಸಾಲವನ್ನು ಕೊಡುವುದಿಲ್ಲ ಎನ್ನುವ ಸಂದರ್ಭವನ್ನು ಅನುಭವಿಸಬಾರದು ಎನ್ನುವ ಕಾರಣಕ್ಕೆ ಮದುವೆ ಮಾಡಿ ಒಂದು ವರ್ಷದ ಒಳಗಡೆಯಾಗಿ ಮನೆಯನ್ನು ಕಟ್ಟಬಾರದು ಎನ್ನುವ ಪದ್ಧತಿಯನ್ನು ಮಾಡಿರಬಹುದು. ಈಗಿನಂತೆ ಸಾಕಷ್ಟು ಬ್ಯಾಂಕುಗಳು, ಸಾಲ ಕೊಡುವಂತಹ ಸಂಸ್ಥೆಗಳು ಮನೆ ಕಟ್ಟುವುದಕ್ಕೋಸ್ಕರ, ನಿವೇಶನವನ್ನು ಖರೀದಿ ಮಾಡುವುದಕ್ಕೋಸ್ಕರ ಸಾಲಗಳನ್ನು ಕೊಡುತ್ತಾರೆ. ಅದೇ ಈ ಪದ್ಧತಿ ನೂರಾರು ವರ್ಷಗಳ ಹಿಂದಿನಿಂದ ಬಂದಿರುವುದರಿಂದ ಆ ಸಂದರ್ಭದಲ್ಲಿ ಸಾಲವನ್ನು ಕೊಡುವಂತಹ ಯಾವುದೇ ಸಂಸ್ಥೆಗಳು, ಬ್ಯಾಂಕ್ಗಳು ಸರಿಯಾದ ರೀತಿಯಲ್ಲಿ ವ್ಯವಸ್ಥೆಯಲ್ಲಿ ಇಲ್ಲದಿದ್ದ ಕಾರಣಕ್ಕೋಸ್ಕರ ಈ ರೀತಿ ಮದುವೆಯನ್ನು ಮಾಡಿ ವರ್ಷದ ಒಳಗಡೆ ಮನೆ ಕಟ್ಟಬಾರದು ಎನ್ನುವ ಪದ್ಧತಿಯನ್ನು ಮಾಡಿರಬಹುದು ಎಂದು ನನ್ನ ಅನಿಸಿಕೆ. ನೀವು ಸ್ವಲ್ಪ ಚಿಂತಿಸಿ. ಇನ್ನು ಮತ್ತೊಂದು ವಿಷಯ, ಉತ್ತರಕ್ಕೆ ತಲೆ ಮಾಡಿ ಮಲಗಬಾರದು ಎನ್ನುವ ವಿಷಯ. ಉತ್ತರಕ್ಕೆ ತಲೆ ಮಾಡಬಾರದು ಎನ್ನುವುದರ ಅರ್ಥ ಕಾಲು ಮಾಡಬೇಕು ಅಂತ. ಉತ್ತರಕ್ಕೆ ತಲೆ ಮಾಡಬಾರದು ಎಂದರೆ ಉತ್ತರಕ್ಕೆ ಕಾಲು ಮಾಡಬೇಕು, ಆಗ ದಕ್ಷಿಣಕ್ಕೆ ತಲೆ ಬರುತ್ತದೆ. ಶಾಸ್ತ್ರೋಕ್ತವಾಗಿ ಬೆಳಗ್ಗೆ ಏಳುವಾಗ ಬಲಗಡೆ ಮುಖ ಮಾಡಿ ಎದ್ದಾವಾಗ ಪೂರ್ವವನ್ನೇ ನೋಡುತ್ತೀರಿ, ಸೂರ್ಯನನ್ನು ನೋಡುತ್ತೀರಿ. ನೀವು ಏಳುವಾಗ ಈಶಾನ್ಯಕ್ಕೆ ನಡೆದು ಹೋಗುತ್ತೀರಿ. ಇವೆಲ್ಲ ಪದ್ಧತಿಗಳನ್ನು ನೆನೆಸಿಕೊಂಡು ದಕ್ಷಿಣಕ್ಕೆ ತಲೆ ಮಾಡಿ ಮಲಗಬೇಕು, ಉತ್ತರಕ್ಕೆ ಕಾಲು ಮಾಡಬೇಕು ಎನ್ನುವ ಅರ್ಥವನ್ನು ಒಂದೇ ಶಬ್ದದಲ್ಲಿ ಉತ್ತರಕ್ಕೆ ತಲೆ ಮಾಡಬಾರದು ಎಂದು ಹೇಳಿರಬಹುದು. ಒಂದು ಸಾರಿ ಚಿಂತಿಸಿ. ಇದನ್ನೇ ಯಾವುದೇ ಕಾರಣಕ್ಕೂ ಪೂರ್ವಕ್ಕೆ ತಲೆ ಮಾಡಿದವಾಗ ಈಶಾನ್ಯಕ್ಕೆ ನಡೆದು ಹೋಗಲು ಸಾಧ್ಯತೆಗಳಿಲ್ಲ, ಕಷ್ಟವಾಗುತ್ತದೆ. ಪಶ್ಚಿಮಕ್ಕೆ ತಲೆ ಮಾಡಿದವಾಗ ಬಲಗಡೆ ಮುಖ ಮಾಡಿ ಎದ್ದಲ್ಲಿ ದಕ್ಷಿಣವನ್ನು ನೋಡುತ್ತೀರಿ, ಅಂದರೆ ಯಮನ ದಿಕ್ಕನ್ನು ನೋಡುತ್ತೀರಿ. ಇವೆಲ್ಲ ದೋಷಗಳು ಗೊತ್ತಿಲ್ಲದೆಯೇ ಬರುತ್ತವೆ. ಆದರೆ ಅದರ ಬದಲಾಗಿ ದಕ್ಷಿಣಕ್ಕೆ ತಲೆ ಮಾಡಿ ಉತ್ತರಕ್ಕೆ ಕಾಲನ್ನು ಮಾಡಿ ಮಲಗಿಕೊಂಡಾಗ ನಿಮಗೆ ಗೊತ್ತಿಲ್ಲದೆಯೇ ಅಥವಾ ಗೊತ್ತಿದ್ದು ಒಳ್ಳೆಯದೇ ಆಗುತ್ತದೆ. ಒಳ್ಳೆಯದಾಗಲಿ.